ಎಲ್ಲರಿಗೂ ನಮಸ್ಕಾರ. ನಾನು ಧಾರವಾಡದಿಂದ ಅನಿತಾ. ನಾವು ಕಳೆದ ಕ್ಲಾಸಲ್ಲಿ CET ಮತ್ತು TETಗೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ನಾಮಪದ ಅಂದ್ರೇನು, ಅದರ ಅರ್ಥ ಹಾಗೂ ಅವುಗಳಿಗೆ ಉದಾಹರಣೆಗಳು ಮತ್ತು ಅದರ ಪ್ರಕಾರಗಳನ್ನ ಅಭ್ಯಾಸ ಮಾಡಿದ್ವಿ. ಹಾಗಾದ್ರೆ ನಾವು ಇವತ್ತಿನ ದಿವಸ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಸ್ವಲ್ಪಷ್ಟು ತಿಳ್ಕೊಳ್ಳೋಣ. ಹಾಗಾದ್ರೆ ನಾ ಇಲ್ಲಿ ಒಂದು ವಾಕ್ಯವನ್ನ ಕೊಟ್ಟಿನಿ. ಈ ವಾಕ್ಯ ಸಂಪೂರ್ಣವಾಗಿ ಐತ್ಯಾ ನೋಡ್ರಿ ಒಂದ್ಸಲ. ಇಲ್ಲ. ಹಾಗಾದ್ರೆ ಈ ವಾಕ್ಯ ಸಂಪೂರ್ಣವಾಗಿ ಇಲ್ಲ. ಹಾಗಾದ್ರೆ ಇದನ್ನ ಸರಿ ಮಾಡ್ಬೇಕಂದ್ರ ನೋಡ್ರಿ, ಕರ್ಣ ಪುಸ್ತಕ ಪ್ರೀತಿ ಸಾನ್ವಿ ನೀಡಿದನು. ಈ ವಾಕ್ಯ ಸಂಪೂರ್ಣ ಇಲ್ಲ, ನಾವಿಲ್ಲಿ ಅದನ್ನ ಸರಿ ಮಾಡಾಕತ್ತೀವಿ. ಕರ್ಣನು ಪುಸ್ತಕವನ್ನು ಪ್ರೀತಿಯಿಂದ ಸಾನ್ವಿಗೆ ನೀಡಿದನು. ನೋಡ್ರಿ, ಈ ವಾಕ್ಯ ಸರಿ ಆಯ್ತಲ್ಲ. ಕರ್ಣ ಪುಸ್ತಕ ಪ್ರೀತಿ ಸಾನ್ವಿ ನೀಡಿದನು, ಈ ವಾಕ್ಯದಲ್ಲಿ ಸಂಪೂರ್ಣತೆ ಇಲ್ಲ. ಹಾಗಾದ್ರೆ ಕರ್ಣನು ಪುಸ್ತಕವನ್ನು ಪ್ರೀತಿಯಿಂದ ಸಾನ್ವಿಗೆ ನೀಡಿದನು. ಹಾಗಾದ್ರೆ ನಾವಿಲ್ಲಿ ಏನನ್ನ ಬಳಸಿದ್ವಿ? ನು ಅನ್ನೋ ಪದ ಹೊಸದಾಗಿ ಬಂತು, ಅನ್ನು ಅನ್ನೋ ಪದ ಹೊಸದಾಗಿ ಬಂತು, ಇಂದ ಗೆ. ಹಾಗಾದ್ರೆ ಇವುಗಳ ಅರ್ಥವನ್ನ ಬೇರೆ ಕೊಟ್ಟು ಒಂದು ವಾಕ್ಯವನ್ನ ಸರಿ ಮಾಡ್ತಲ್ಲ, ಇವುಗಳಿಗೆ ನಾವು ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ನಾಮ ಪ್ರಕೃತಿ ಇದರಲ್ಲಿ ಯಾವ್ದ್ ಬರ್ತಪ್ಪ ಅಂತ ಹೇಳಿದ್ರ ಕರ್ಣ. ಕರ್ಣ ಇದರಲ್ಲಿ ಬಳಸಿದ್ದು ನಾವು ಯಾವುದು? ಉ. ಈ ವಿಭಕ್ತಿ ಪ್ರತ್ಯಯದಿಂದ ಕರ್ಣನು ಅನ್ನುವಂತ ನಾಮಪದವಾಯ್ತು, ಕರ್ಣನು. ಹಾಗಾದ್ರೆ ಇಲ್ಲಿ ಪುಸ್ತಕ ಅನ್ನೋ ಪದ ಐತಿ. ಪುಸ್ತಕ ಇಲ್ಲಿ ಯಾವ ಶಬ್ದ ಐತಿ? ವಿಭಕ್ತಿ ಪ್ರತ್ಯಯ ಅನ್ನು ಐತಿ. ಹಾಗಾದ್ರೆ ಇದು ಪುಸ್ತಕವನ್ನು ಅಂತ ಆಯ್ತು, ಪುಸ್ತಕವನ್ನು. ಹಾಗಾದ್ರೆ ಪ್ರೀತಿಯಿಂದ, ಪ್ರೀತಿ ಪ್ರೀತಿ, ಇಲ್ಲಿ ವಿಭಕ್ತಿ ಪ್ರತ್ಯಯ ಇಂದ, ಇವೆರಡು ಸೇರಿದಾಗ ಪ್ರೀತಿಯಿಂದ, ಪ್ರೀತಿಯಿಂದ ಅನ್ನುವ ನಾಮಪದವಾಗುತ್ತ. ಹಾಗಾದ್ರೆ ಇಲ್ಲಿ ಸಾನ್ವಿ, ನಾಮ ಪ್ರಕೃತಿ ಸಾನ್ವಿ, ವಿಭಕ್ತಿ ಪ್ರತ್ಯಯ ಗೆ, ಅದು ಸಾನ್ವಿಗೆ ಅನ್ನುವ ನಾಮಪದವಾಗುತ್ತ, ಸಾನ್ವಿಗೆ.
ಹಾಗಾದ್ರೆ ಇವುಗಳಿಗೆ ನಾವು ವಿಭಕ್ತಿ ಪ್ರತ್ಯಯಗಳ ಚಮತ್ಕಾರ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ವಿಭಕ್ತಿ ಪ್ರತ್ಯಯ ಅಂದ್ರೇನು ಅಂತ ಹೇಳಿ ನೋಡೋಣ. ನೋಡ್ರಿ, ವಿಭಕ್ತಿ ಪ್ರತ್ಯಯ ಅಂದ್ರ ನಾಮ ಪ್ರಕೃತಿಗಳ ಮುಂದೆ ಸೇರಿಕೊಂಡು ಬೇರೆ ಬೇರೆ ಅರ್ಥವನ್ನು ಉಂಟು ಮಾಡುವ ಪ್ರತ್ಯಯಗಳಿಗೆ ನಾವು ವಿಭಕ್ತಿ ಪ್ರತ್ಯಯ ಅಂತ ಹೇಳಿ ಕರಿತೀವಿ. ನಾಮಪದದ ಮುಂದೆ ಆ ವಿಭಕ್ತಿ ಪ್ರತ್ಯಯಗಳು ಸೇರಿದಾಗ ಬೇರೆ ಅರ್ಥವನ್ನು ಕೊಡುವಂತವುಗಳಿಗೆ ನಾವೇನಂತ ಕರಿತೀವಿ? ವಿಭಕ್ತಿ ಪ್ರತ್ಯಯಗಳು ಅಂತ ಕರಿತೀವಿ. ಹಾಗಾದ್ರೆ ವಿಭಕ್ತಿ ಪ್ರತ್ಯಯಗಳು ಯಾವುವು? ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಕೆ, ಹೀಗೆ, ಪಂಚಮಿ ದಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಇವು ವಿಭಕ್ತಿ ಪ್ರತ್ಯಯಗಳು. ಹಾಗಾದ್ರೆ ನಾವು ವಿಭಕ್ತಿ ಪ್ರತ್ಯಯಗಳನ್ನ ಈಗ ನಾಮಪದಗಳಿಗೆ ಅವುಗಳಿಗೆ ಸೇರಿದಾಗ ಏನಾಗುತ್ತೆ ಅನ್ನೋದನ್ನ ನೋಡೋಣ. ನಾವೊಂದು ನಾಮಪದವಾಗಿ ಉದಾಹರಣೆ ತಗೋತೀನಿ. ಗುಡಿ ಅನ್ನುವಂತ ಒಂದು ನಾಮಪದವನ್ನ ನಾನೀಗ ತಗೋತೀನಿ. ಈಗ ಪ್ರಥಮ ಉ ಇರೋದಕ್ಕ ನಾವು ಗುಡಿಯು ಅಂತ ಕರಿತೀವಿ. ದ್ವಿತೀಯ ಅನ್ನು ಇರೋದ್ರಿಂದ ಗುಡಿಯನ್ನು, ಗುಡಿಯನ್ನು. ಹಾಗಾದ್ರೆ ತೃತೀಯ ಇಂದ ತೆಗೆದುಕೊಂಡಾಗ ಗುಡಿಯಿಂದ, ಗುಡಿಯಿಂದ. ಚತುರ್ಥಿ ಗೆ ತೆಗೆದುಕೊಂಡಾಗ ಗುಡಿಗೆ, ಗುಡಿಗೆ. ಪಂಚಮಿಯನ್ನು ತಗೊಂಡಾಗ ಗುಡಿಯ ದೆಸೆಯಿಂದ, ಗುಡಿಯ ದೆಸೆಯಿಂದ. ಷಷ್ಠಿ ಅ ತಗೊಂಡಾಗ ಗುಡಿಯ, ಗುಡಿಯ. ಸಪ್ತಮಿ ಅಲ್ಲಿ ತಗೊಂಡಾಗ ಗುಡಿಯಲ್ಲಿ. ನೋಡ್ರಿ, ನಾಮಪದಗಳ ಮುಂದೆ ವಿಭಕ್ತಿ ಪ್ರತ್ಯಯವನ್ನ ಹಚ್ಚಿದಾಗ ಅವುಗಳ ಅರ್ಥ ಬದಲಾವಣೆ ಆಗುತ್ತ. ಈಗ ನಾನು ಶಾಲೆ ಅಂತ ಹೇಳಿ ತಗೊಂಡೆ ತಿಳ್ಕೊರಿ. ಶಾಲೆಯು, ಶಾಲೆಯನ್ನು, ಶಾಲೆಯಿಂದ, ಶಾಲೆಗೆ, ಶಾಲೆಯ ದೆಸೆಯಿಂದ, ಶಾಲೆಯ, ಶಾಲೆಯಲ್ಲಿ ಅಂತ ಹೇಳಿ ಆಗ್ತೈತಿ. ಇವುಗಳಿಗೆ ನಾವು ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ವಿಭಕ್ತಿ ಪ್ರತ್ಯಯವನ್ನ ಹಳಗನ್ನಡದಲ್ಲೂ ಐತಿ, ಹೊಸಗನ್ನಡದಾಗೂ ಐತಿ. ನೋಡ್ರಿ, ಪ್ರಥಮ ಅನ್ನೋದು ಹೂ ಆದ್ರ ಹಳಗನ್ನಡದ ಪ್ರತ್ಯಯಗಳಲ್ಲಿ ಮ ಮತ್ತು ಸೊನ್ನೆಯಿಂದ ಹೇಳ್ತೀವಿ. ಅದರ ಕಾರಕಾರ್ಥ ಯಾವ್ದಾಗೈತಿ? ಕರ್ತೃಕಾರಕ. ಅದರ ಕಾರಕಾರ್ಥದ ಅರ್ಥ ಕೆಲಸ ಮಾಡುವವ. ಇನ್ನು ಎರಡನೇದು ದ್ವಿತೀಯ ಅನ್ನು. ದ್ವಿತೀಯ ಅನ್ನು ಅಂತ ಬಂದ್ರ ಅಂ, ಅಂ ಅಂತ ಬರ್ತೈತಿ. ಅದರ ಕಾರಕಾರ್ಥ ಕರ್ಮಕಾರಕ. ಅದರ ಅರ್ಥ ಏನಂದ್ರ ಕೆಲಸಕ್ಕೆ ಒಳಪಟ್ಟವ, ಕೆಲಸಕ್ಕೆ ಒಳಪಟ್ಟವ ಅಂತ ಅರ್ಥ. ಹಾಗಾದ್ರೆ ತೃತೀಯ ಇಂದ ಅದರ ಹಳಗನ್ನಡದ ಪ್ರತ್ಯಯ ಇಮ್ ಅಂತೈತಿ. ಹಾಗಾದ್ರೆ ಕಾರಕಾರ್ಥ ಕರಣಕಾರಕ. ಕಾರಕಾರ್ಥದ ಅರ್ಥ ಸಾಧನ.
ಚತುರ್ಥಿ ಅನ್ನುವಂತ ವಿಭಕ್ತಿ ಪ್ರತ್ಯಯಕ್ಕ ಗೆ, ಕೆ, ಇಗೆ ಅಂತ ಬಂದೈತಿ. ಹಳಗನ್ನಡದ ಪ್ರತ್ಯಯನೂ ಕೂಡ ನಮಗ ಕೆ, ಕೆ, ಇಗೆ ಅಂತ ಬರ್ತೈತಿ. ಆದ್ರೆ ಕಾರಕಾರ್ಥ ಯಾವ್ದಾಗೈತಿ ಅಂದ್ರ ಸಂಪ್ರದಾನ. ಅದರ ಕಾರಕಾರ್ಥದ ಅರ್ಥ ಕೊಡುವಿಕೆ. ಹಾಗಾದ್ರೆ ಪಂಚಮಿ ಅನ್ನುವಂತಹದ್ದು ನಮಗ ದೆಸೆಯಿಂದ ಅಂತ ಹೇಳ್ತೀವಿ. ಹಾಗಾದ್ರೆ ಹಳಗನ್ನಡದ ಪ್ರತ್ಯಯ ಏನಾಗೈತಿ? ಅತ್ತ ನಿಮ್. ಅದರ ಕಾರಕಾರ್ಥ ಅಪಾದಾನ. ಕಾರಕಾರ್ಥದ ಅರ್ಥ ಏನಾಗೈತಿ? ಅಗಲುವಿಕೆ. ಹಾಗಾದ್ರೆ ಇಲ್ಲಿ ಷಷ್ಠಿ ಅ ಅಂತ ಬಂದೈತಿ. ಆದ್ರೆ ಹೊಸಗನ್ನಡದ್ದು ಅ ಅಂತ ಬರ್ತೈತಿ, ಹಳಗನ್ನಡದ್ದು ಪ್ರತ್ಯಯ ಕೂಡ ಅ ಅಂತಾನೆ ಬರ್ತೈತಿ. ಹಾಗಾದ್ರೆ ಕಾರಕಾರ್ಥ ಇದು ಸಂಬಂಧವನ್ನ ಹೊಂದುತ್ತ. ಕಾರಕಾರ್ಥದ ಅರ್ಥವು ಕೂಡ ಸಂಬಂಧ. ಸಪ್ತಮಿ ಅನ್ನೋದು ಅಲ್ಲಿ, ಅದರ ಹಳಗನ್ನಡದ ಪ್ರತ್ಯಯ ಕೂಡ ಅಂತ ಬರ್ತೈತಿ. ಹಾಗಾದ್ರೆ ಕಾರಕಾರ್ಥ ಅಧಿಕರಣ. ಕಾರಕಾರ್ಥದ ಅರ್ಥ ಆಧಾರ ಮತ್ತು ಆಶ್ರಯ. ನಾವು ಇವನ್ನ ಒಂದೊಂದು ಉದಾಹರಣೆಯನ್ನ ಕೊಡ್ತಾ ನೋಡೋಣ. ಪ್ರಥಮ ಉ ಮ ಕರ್ತುಕಾರಕ ಹಾಗೂ ಕೆಲಸ ಮಾಡುವವ ನೋಡೋಣ ಇಲ್ಲಿ. ನೋಡ್ರಿ, ಉದಾಹರಣೆ ಅಂದ್ರ ವೈಶಾಲಿಯು ಊಟವನ್ನು ಮಾಡುತ್ತಿದ್ದಾಳೆ. ನೋಡ್ರಿ, ಇಲ್ಲಿ ಒಂದು ಉದಾಹರಣೆ ಐತಲ್ಲ, ವೈಶಾಲಿಯು ಅನ್ನುವಲ್ಲಿ ಉ ಅನ್ನುವಂತ ವಿಭಕ್ತಿ ಪ್ರತ್ಯಯವನ್ನ ನಾವಿಲ್ಲಿ ಬಳಕೆ ಮಾಡಿವಿ. ಏನ್ ಮಾಡಕತ್ತಾಳ? ಊಟವನ್ನ ಮಾಡಕತ್ತಾಳ. ಹಾಗಾದ್ರೆ ಕೆಲಸವನ್ನ ಮಾಡುವವ, ಅವು ಕೆಲಸವನ್ನ ಮಾಡುವವ, ಎಲ್ಲಿ ಕೆಲಸವನ್ನ ಮಾಡ್ತಿರ್ತಾಳೋ ಅಂತವೆಲ್ಲ ವಿಭಕ್ತಿ ಪ್ರತ್ಯಯ ನಾವು ಹೂ ಅನ್ನು ಬೇಕು. ದೊಡ್ಡಣ್ಣನು ಬಕೆಟ್ ಅನ್ನು ಹೊತ್ತನು. ಇಲ್ಲಿ ದೊಡ್ಡಣ್ಣನು ಯಾರು? ಯಾರು ಬಕೆಟ್ ಹೊತ್ತರು? ದೊಡ್ಡಣ್ಣನು. ಹಾಗಾದ್ರೆ ಕೆಲಸ ಮಾಡುವಂತವು, ಕೆಲಸವನ್ನ ಮಾಡುವವು, ಅವುಗಳಿಗೆ ನಾವು ಹೂ ಅನ್ನುವಂತ ವಿಭಕ್ತಿ ಪ್ರತ್ಯಯವನ್ನ ಹಚ್ಬೇಕು. ಹಾಗಾದ್ರೆ ಅದರ ಹಳಗನ್ನಡದ ಪ್ರತ್ಯಯ ಮ ಮತ್ತು ಸೊನ್ನೆ ಅಂತ ಬರೋದ್ರಿಂದ ನಾವು ಅರಸನ ಅಂದ್ರೆ ಅರಸನು, ಅರಸಂ ಅಂದ್ರೆ ಅರಸನು ಅಂತ ಅರ್ಥ. ಎರಡನೇದ್ದು ದ್ವಿತೀಯ ಅನ್ನು ಅಂತ ಬಂದ್ರ ಅದ್ರ ಕರ್ಮಕಾರಕ ಕೆಲಸಕ್ಕೆ ಒಳಪಟ್ಟವ. ನೋಡೋಣ. ಉಮಾಶ್ರೀಯು ಗೀತಾಳನ್ನು ಬೈದಳು. ನೋಡ್ರಿ, ವಿಭಕ್ತಿ ಪ್ರತ್ಯಯ ಯಾವುದು? ಅನ್ನು. ಅನ್ನು ಎಲ್ಲೈತಿ? ಇಲ್ಲೈತಿ. ವಿಭಕ್ತಿ ಪ್ರತ್ಯಯ ಅನ್ನು. ಉಮಾಶ್ರೀಯು ಗೀತಾಳನ್ನು ಬೈದಳು. ಪೂಜಾರಿಯು ಪ್ರಸಾದವನ್ನು ಕೊಟ್ಟನು. ಅನ್ನು. ಕುಮಾರನು ಚಂಡನ್ನು ಹೊಡೆದನು. ಚಂಡನ್ನು ಹೊಡೆದನು ಅನ್ನು. ಹಾಗಾದ್ರೆ ಇಲ್ಲೇನಪ್ಪಾ ಅಂತ ಹೇಳಿದ್ರ ಕೆಲಸಕ್ಕೆ ಒಳಪಟ್ಟವ. ಇಲ್ಲಿ ಕೆಲಸಕ್ಕೆ ಒಳಪಟ್ಟವರು ಯಾರು? ಪ್ರಸಾದ ಮತ್ತು ಚೆಂಡು. ಇವುಗಳಿಗೆ ಕೆಲಸಕ್ಕೆ ಒಳಪಟ್ಟವ ಅಂತ ಅಲ್ಲಿ ನಾವು ಹೂವ ಅನ್ನು ಅನ್ನುವಂತಹ ವಿಭಕ್ತಿ ಪ್ರತ್ಯಯವನ್ನ ಬಳಸ್ತೀವಿ. ಹಾಗಾದ್ರೆ ನೋಡ್ರಿ, ಹಳಗನ್ನಡದ ಪ್ರತ್ಯಯ ಏನಾಗೈತಿ? ಅಂ ಅನ್ನೋದಾಗೈತಿ.
ಅಂ ಅಂದ್ರೆ ಅರಸನಂ, ಅರಸನನ್ನು ಅಂತ ಅರ್ಥ. ಅರಸನಂ ಅಂದ್ರೆ ಅರಸನನ್ನು ಅಂತ ಅರ್ಥ. ಹಾಗಾದ್ರೆ ತೃತೀಯ ಇಂದ ಇಂ ಕರಣಕಾರಕ ಸಾಧನ. ನೋಡ್ರಿ ಅದೇನ್ ಬರ್ತಂತೇಳಿ ನೋಡೋಣ ಈಗ. ರಾಶಿಯು ಬಂಡೆಯನ್ನು ಸುತ್ತಿಗೆಯಿಂದ ಹೊಡೆದನು. ಇಂದ ಅನ್ನುವಂತ ಪ್ರತ್ಯಯ ಎಲ್ಲಿ ಬಂದೈತಿ? ಇಂದ. ರಾಮನನ್ನು ಪಟಾಕ್ಷಿಯಿಂದ ಹೆದರಿಸಿದರು. ಇಂದ. ಹಾಗಾದ್ರೆ ಯಾರು ಎದರಿಂದ ಹೆದರಿಸಿದ್ರು? ರಾಮನನ್ನ ಪಟಾಕ್ಷಿಯಿಂದ ಹೆದರಿಸಿದರು. ಇರುವಂತ ಸಾಧನ ಯಾವುದು? ಸುತ್ತಿಗೆ ಮತ್ತ ಪಟಾಕ್ಷಿ ಯಾವ ಸಾಧನವಾಗಿ ಬಳಕೆ ಬರ್ತಾವಲ್ಲ ಅಲ್ಲೆಲ್ಲ ನಾವೇನು ವಿಭಕ್ತಿ ಪ್ರತ್ಯಯ ಹಚ್ತೀವಿ ಅಂದ್ರ ಇಂದ, ಇಂದ ಅನ್ನುವಂತ ವಿಭಕ್ತಿ ಪ್ರತ್ಯಯವನ್ನ ಹಚ್ತೀವಿ. ಹಾಗಾದ್ರೆ ಇಂ ಹಳಗನ್ನಡದ ಪ್ರತ್ಯಯ ಇಂ ಅಂತ ಐತಿ, ಅದಕ್ಕೋಸ್ಕರ ನಾವು ಬನದಿಂ ಕಾಡಿನಿಂದ ಅಂತ ಆಗುತ್ತ. ಹಾಗಾದ್ರೆ ಇನ್ನು ನಾಲ್ಕನೇದ್ದು ಚತುರ್ಥಿ. ಚತುರ್ಥಿಗೆ ಗೆ ಕೆ ಇಗೆ, ಗೆ ಅದು ಹಳಗನ್ನಡದ್ದು ಕೂಡ ಗೆ ಕೆ ಇಗೆ, ಕಾರಕಾರ್ಥ ಸಂಪ್ರದಾನ, ಇದು ಕೊಡುವಿಕೆ. ನೋಡ್ರಿ, ಸಾಹಿತ್ಯಳಿಗೆ ಚಾಕಲೇಟ್ ನೀಡಲಾಯಿತು. ಯಾರಿಗೆ ನೀಡಲಾಯಿತು? ಸಾಹಿತ್ಯಳಿಗೆ. ಮಕ್ಕಳಿಗೆ ಉಡುಗೊರೆಯನ್ನು ಕೊಟ್ಟರು. ಕೊಡುವಿಕೆ, ಯಾರಿಗಾಗಿ ಕೊಡುವಿಕೆಯನ್ನ ಮಾಡ್ತಾರ ಅಂತಲ್ಲೆಲ್ಲ ನಾವು ಇಗೆ ಅನ್ನುವಂತ ವಿಭಕ್ತಿ ಪ್ರತ್ಯಯವನ್ನ ಬಳಸ್ತೀವಿ. ನೋಡ್ರಿ, ಮಕ್ಕಳಿಗೆ ಉಡುಗೊರೆಯನ್ನು ಕೊಟ್ಟರು. ಇಲ್ಲಿ ನಾವೇನ್ ಹೇಳ್ತೀವಿ? ಕೊಡುವಿಕೆ. ಯಾವ ನಾಮಪದ ಕೊಡುವಿಕೆ ಇರುತ್ತಲ್ಲ ಅಂತಲ್ಲೆಲ್ಲ ನಾವು ಇಗೆ ಅನ್ನುವಂತ ವಿಭಕ್ತಿ ಪ್ರತ್ಯಯವನ್ನ ಬಳಸ್ತೀವಿ. ಹಾಗಾದ್ರೆ ಇದು ಹಳಗನ್ನಡ ಪ್ರತ್ಯಯ ಕೂಡ ಸೇಮ್ ಐತಿ, ಗೆ ಕೆ ಗೆ. ಹಾಗಾದ್ರೆ ಅರಸಂದೆ. ಹಾಗಾದ್ರೆ ಐದನೇದ್ದು ಯಾವ್ದಪ್ಪ ಅಂತ ಹೇಳಿದ್ರ ಪಂಚಮಿ, ದೆಸೆಯಿಂದ, ಅತ್ತನಿಂ, ಆಪಾದನ, ಅಗಲುವಿಕೆ. ಇಲ್ಲೇ ಹೇಳ್ಬಿಡ್ತೈತೆ ನೋಡಿದ. ಅಗಲುವಿಕೆ ಅನ್ನೋದೇನು? ಬೇರೆ ಬೇರೆ ಸಂಬಂಧವನ್ನ ಮಾಡುದು, ಬೇರೆಯನ್ನ ಮಾಡುದು. ಹಾಗಾದ್ರೆ ಇದಕ್ಕೊಂದು ಉದಾಹರಣೆ ನೋಡೋಣ. ರಾಮನ ದೆಸೆಯಿಂದ ಸೀತೆ ಕಾಡಿಗೆ ಹೋದಳು. ನೋಡ್ರಿ, ಇಲ್ಲೇ ದೆಸೆಯಿಂದ. ದುರ್ಯೋಧನನ ದೆಸೆಯಿಂದ ಭೀಷ್ಮನು ಯುದ್ಧಕ್ಕೆ ಅಣಿಯಾದನು. ದೆಸೆಯಿಂದ ಇಬ್ಬರ ಸಂಬಂಧ ದೂರ ಆಗತ್ತ, ಅಗಲುವಿಕೆ ಐತಿ ಇಲ್ಲಿ. ರಾಮ ಯಾರ ದೆಸೆಯಿಂದ? ರಾಮನ ದೆಸೆಯಿಂದ ಯಾರಿಗೆ ಕಾಡಿಗೆ ಹೋದ್ರು? ಸೀತೆ ಹೋದ್ರು. ದುರ್ಯೋಧನನ ದೆಸೆಯಿಂದ ಭೀಷ್ಮ ಏನ್ ಮಾಡ್ತಾನ? ಯುದ್ಧಕ್ಕೆ ಅಣಿಯಾದನು. ಎಲ್ಲಿ ಅಗಲುವಿಕೆ ಅನ್ನುವಂಥದ್ದು ಬರ್ತೈತಲ್ಲ ಅಲ್ಲೆಲ್ಲ ನಾವೇನ್ ಮಾಡ್ತೀವಿ? ದೆಸೆಯಿಂದ ಅನ್ನುವಂತ ವಿಭಕ್ತಿ ಪ್ರತ್ಯಯನ ಬಳಕೆ ಮಾಡ್ತೀವಿ. ಹಾಗಾದ್ರೆ ಹಳಗನ್ನಡದ ಪ್ರತ್ಯಯ ಏನ್ ಬಂದಿತ್ತು? ಅತ್ತ ನಿಮ್. ಅತ್ತ ನಿಮ್ ಅಂದ್ರ ಮರದತ್ತ ನಿಮ್. ಅದಕ್ಕೊಂದು ಉದಾಹರಣೆ ಅಂದ್ರ ಮರದತ್ತ ನಿಮ್ ಅಂತ ಹೇಳ್ತೀವಿ. ಹಾಗಾದ್ರೆ ಈಗ ಷಷ್ಠಿ ಅ, ಅ, ಹೊಸಗನ್ನಡದ ಪ್ರತ್ಯಯ ಅ, ಹಳಗನ್ನಡದ ಪ್ರತ್ಯಯ ಅ, ಅದರ ಕಾರಕಾರ್ಥ ಸಂಬಂಧ, ಕಾರಕಾರ್ಥದ ಅರ್ಥ ಸಂಬಂಧ. ಹಾಗಾದ್ರೆ ನಾವು ಅಗಲುವಿಕೆಯನ್ನ ನೋಡಿದ್ವಿ ಆಗಲೇ, ಈಗ ನಾವು ಅದರ ಸಂಬಂಧವನ್ನ ಹೊಂದುವಂತದನ್ನ ನೋಡ್ತೀವಿ. ನೋಡ್ರಿ, ರಮ್ಯಾಳ ಸಹೋದ್ಯೋಗಿ ರಕ್ಷಿತಾ, ಸಂಬಂಧವನ್ನ ಹೇಳುವಂತಹ ನಾಮಪದಗಳಿಗೆ ನಾವೇನ್ ಕರಿತೀವಿ? ಅ ಅನ್ನುವ ವಿಭಕ್ತಿ ಪ್ರತ್ಯಯವನ್ನ ಹಚ್ಬೇಕಲ್ಲೇ. ಯಾವ್ದಪ್ಪ ಅಂತ ಹೇಳಿದ್ರೆ ರಮ್ಯಾಳ ಅ, ಶರಣನ ಸ್ನೇಹಿತ ಪ್ರಶಾಂತ ಅ. ನೋಡ್ರಿ, ಅವ್ರಿಬ್ಬರ ಸಂಬಂಧವನ್ನ ಹೋಲಿಸ್ತದಲ್ಲ, ಅಂತಲ್ಲೆಲ್ಲ ನಾವು ಅ ಅನ್ನುವಂತ ವಿಭಕ್ತಿ ಪ್ರತ್ಯಯನ ಬಳಕೆ ಮಾಡ್ತೀವಿ. ನೋಡ್ರಿ, ಕೂಡ ಸೇಮ್ ಐತಿ, ಹಳಗನ್ನಡ ಪ್ರತ್ಯಯ ಕೂಡ ಅನ ಐತಿ. ಹಾಗಾಗಿ ನಾವಿಲ್ಲಿ ಮರದ ಮರದ ಅಂತ ಹೇಳ್ತೀವಿ. ಹಾಗಾದ್ರೆ ಏಳನೇದು ಯಾವ್ದಪ್ಪ? ಸಪ್ತಮಿ ಅಲ್ಲಿ, ಅದರ ಅರ್ಥ ಹೋಲ್ಡ್, ಅಧಿಕರಣ, ಆಧಾರ, ಆಶ್ರಯ. ಅದಕ್ಕೊಂದು ಉದಾಹರಣೆ ನೋಡೋಣ ಈಗ. ನೋಡ್ರಿ, ಡಬ್ಬಿಯಲ್ಲಿ ಚಕ್ಕುಲಿ ಇದೆ ಅಲ್ಲಿ, ಮರದಲ್ಲಿ ಪಕ್ಷಿಗಳಿವೆ ಅಲ್ಲಿ. ನೋಡ್ರಿ, ಚಕ್ಕುಲಿ ಅನ್ನೋದು ಎಲ್ಲೈತಿ? ಡಬ್ಬಿ ಎಲ್ಲೈತಿ. ಪಕ್ಷಿಗಳೆಲ್ಲದವು ಮರದಲ್ಲೈತಿ. ಎರಡು ಎರಡು ಶಬ್ದಗಳಗ ನಾವು ಸಂಬಂಧವನ್ನ ಕೊಟ್ವಿ ಈಗ. ಆದ್ರೆ ಇದ್ರೊಳಗೆ ಏನೈತಿ ನೋಡ್ರಿ, ನೋಡ್ರಿ ಇಲ್ಲಿ. ಆಧಾರ ಆಶ್ರಯ, ಎದ್ರ ಮೇಲೆ ಅದು ಅವಲಂಬನೆ ಆಗೈತಿ? ಚಕ್ಕುಲಿ ಅನ್ನೋದು ಎದ್ರ ಮೇಲೆ ಅವಲಂಬನೆ ಆಗೈತಿ? ಡಬ್ಬಿಯಲ್ಲಿ. ಹಾಗಾಗಿ ನಾವು ಸಂಬಂಧವನ್ನ ಹೇಳ್ಬೇಕಾದ್ರ ಎದ್ರ ಮೇಲೆ ಆಶ್ರಯ ಆಗಿರುತ್ತೋ ಅಲ್ಲೆಲ್ಲ ನಾವೇನ್ ಬಳಸ್ತೀವಿ? ಅಲ್ಲಿ ಅನ್ನುವಂತ ಸಪ್ತಮಿಯನ್ನ ಬಳಸ್ತೀವಿ. ಕಾಡಿನಲ್ಲಿ ಪ್ರಾಣಿಗಳಿವೆ, ಮರದಲ್ಲಿ ಪಕ್ಷಿಗಳಿವೆ, ಶಾಲೆಯಲ್ಲಿ ಮಕ್ಕಳಿದ್ದಾರೆ. ಮಕ್ಕಳು ಎಲ್ಲದರ? ಶಾಲೆ ಎಲ್ಲದರ? ಅವ್ರ ಆಶ್ರಯ ಎಲ್ಲೇ? ಶಾಲೆಯೊಳಗಿರ್ತೈತಲ್ಲ. ನಾವು ಆಶ್ರಯ ಅಂತೇಳಿ ಬಂದಲ್ಲೆಲ್ಲ ಅಲ್ಲಿ ಎನ್ನುವಂತ ವಿಭಕ್ತಿ ಪ್ರತ್ಯಯವನ್ನ ಬಳಸ್ತೀವಿ. ಈಗ ವಿಭಕ್ತಿ ಪ್ರತ್ಯಯಗಳು 7 ಅಂತ ಹೇಳಿ ನೋಡಿದ್ವಿ, ಆದ್ರ ವಿಭಕ್ತಿ ಪ್ರತ್ಯಯಗಳ ಸಂಖ್ಯೆ 8. ಎಕ್ಸಾಮ್ ಪರ್ಪಸ್ಗೆ ನಾವ್ ಇದನ್ನ ನೋಡ್ಲೇಬೇಕು, ಸಂಬೋಧನಾ ಅನ್ನುವಂಥದ್ದನ್ನ ನೋಡ್ಲೇಬೇಕು. ಸಂಬೋಧನಾ ಎ, ಆ, ಇರ. ಹಾಗಾದ್ರೆ ಅದಕ್ಕೊಂದು ಉದಾಹರಣೆ ಅಂದ್ರ ಗುರುಗಳೇ ನೀವೇನಿಲ್ಲಿ, ಮಕ್ಕಳೇ ನೀವೇನಿಲ್ಲಿ ಅಂತ ಹೇಳಿ ಬರ್ತೈತಿ. ಈಗ ವ್ಯಾಕರಣದೊಳಗೆಲ್ಲ ಏನ್ ಮಾಡ್ತಾರ, ಬುಕ್ಸ್ ಒಳಗಾತು ಎದ್ರೊಳಗಾರ ಆತು, 7 ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳಿ ಕೊಡ್ತಾರ. ಎಂಟನೇದ್ದು ಕೂಡ ಒಂದೈತಿ, ಅದು ಯಾವ್ದಪ್ಪ ಅಂತ ಹೇಳಿದ್ರ ಸಂಬೋಧನಾ. ನಾವ್ ಎಕ್ಸಾಮ್ ಪರ್ಪಸ್ಗಾಗಿ ಇದನ್ನ ನೋಡ್ಲೇಬೇಕಾಗತ್ತ. ಎ, ಆ, ಇರ. ಇದಕ್ ಉದಾಹರಣೆ ಅಂದ್ರ ಗುರುಗಳೇ, ಏ ಬರ್ತೈತಿ ನೋಡ್ರಿ ಇಲ್ಲಿ, ಗುರುಗಳೇ ನೀವೇನಿಲ್ಲಿ. ನಾವೀಗ ಏನ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರ ಮೊದಲ ಇದನ್ನಿಷ್ಟು ಕಂಠಪಾಠ ಮಾಡಿದ್ರೆ ಸಾಕು. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಕೆ ಗೆ, ಪಂಚಮಿ ದಶೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಈ ಒಂದು ವಾಕ್ಯವನ್ನ ಕೊಡ್ತಾನ, ಕೊಟ್ಟು ಇದರಲ್ಲಿರುವ ವಿಭಕ್ತಿ ಪ್ರತ್ಯಯವನ್ನ ಗುರುತಿಸ್ರಿ ಅಂತ ಹೇಳ್ಕೊಡ್ತಾರ ಒಂದು. ಇಲ್ಲ ಅಂದ್ರ ಪ್ರಥಮದ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಹೇಳ್ಕೊಡ್ತಾರ, ಅಥವಾ ಉ ಅನ್ನು ವಿಭಕ್ತಿಯ ಪ್ರತ್ಯಯ ಕೊಟ್ಟು ಅದರ ವಿಭಕ್ತಿ ಯಾವುದು ಅಂತ ಹೇಳಿ ಕೇಳ್ತಾರ. ಹಂಗಾಗಿ ತಾವು ಇದನ್ನ ಗಮನದಲ್ಲಿ ಇಟ್ಕೋಬೇಕು.
ನಾವು ಕಂಠಪಾಠ ಮಾಡ್ಬಿಟ್ರ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ನಮಗ ಪೂರ್ತಿ ಒಂದ್ ಮಾರ್ಕ್ ಸಿಕ್ಕಂಗ ಆಗ್ಬಿಡ್ತೈತಿ. ಹಾಗಾದ್ರೆ ಇನ್ನು ಮುಂದ್ ನೋಡೋಣ ವಿಭಕ್ತಿಯ ಪಲ್ಲಟ. ನೋಡಿ, ವಿಭಕ್ತಿಯ ಪಲ್ಲಟ ಅಂದ್ರೇನು? ವಿಭಕ್ತಿ ಪ್ರತ್ಯಯನ ನಾವು ಒಂದ ಶಬ್ದವನ್ನಾಗಿ ಉಚ್ಚಾರಣೆ ಮಾಡಕ್ ಬರಂಗಿಲ್ಲ, ಅದನ್ನ ನಾಮಪದಗಳಿಗೆ ಜೋಡಿಸ್ಕೊಂಡು ನಾವು ಆ ವಿಭಕ್ತಿ ಪ್ರತ್ಯಯವನ್ನ ಹೇಳ್ಬೇಕಾಗತ್ತ. ಹಾಗಾದ್ರೆ ವಿಭಕ್ತಿ ಪಲ್ಲಟ ಅಂದ್ರೆ ಒಂದು ವಿಭಕ್ತಿ ಪ್ರತ್ಯಯದ ಜಾಗದಲ್ಲಿ ಮತ್ತೊಂದು ವಿಭಕ್ತಿ ಪ್ರತ್ಯಯ ಬಂದರೆ ಅದನ್ನ ವಿಭಕ್ತಿಯ ಪಲ್ಲಟ ಅಂತ ಕರಿತೀವಿ. ಒಂದು ವಿಭಕ್ತಿ ಪ್ರತ್ಯಯ ಇರ್ತೈತ ನಮಗ, ರಾಮನು ಉ ಅಂತ ತಗೊಂಡಿದ್ರ ರಾಮನಿಗೆ ಅಲ್ಲಿ ಬೇರೆ ವಿಭಕ್ತಿ ಪ್ರತ್ಯಯ ಬಂತು, ಇದೆ ಅನ್ನುವಂತ ವಿಭಕ್ತಿ ಪ್ರತ್ಯಯ ಬರ್ತೈತಿ. ಹಾಗಾದ್ರ ಅವುಗಳಿಗೆ ನಾವ್ ಏನಂತ ಕರಿತೀವಿ? ವಿಭಕ್ತಿಯ ಪಲ್ಲಟ ಅಂತ ಕರಿತೀವಿ. ಉದಾಹರಣೆಗೆ ಅವನಿ ಕಾರನ್ನು ಹತ್ತಿದಳು, ಏನೈತ್ ನೋಡ್ರಿ, ದ್ವಿತೀಯ ವಿಭಕ್ತಿ ಅನ್ನುವಂಥದ್ ಬಂದೈತಿ. ಅವನಿ ಕಾರಲ್ಲಿ ಹತ್ತಿದಳು, ಇಲ್ಲೇನೈತಿ ಸಪ್ತಮಿಯ ವಿಭಕ್ತಿ ಅಲ್ಲಿ ಅನ್ನೋದು ಬಂದೈತಿ. ಈ ಎರಡು ವಿಭಕ್ತಿಗಳು ಬೇರೆ ಬೇರೆ, ವಾಕ್ಯ ಕೂಡ ಬೇರೆ ಬೇರೆ, ಆದ್ರೆ ಕೊಡುವಂತ ಅರ್ಥ ಐತಲ್ಲ ಅದು ಒಂದೇ ಆಗಿರ್ತೈತಿ. ನೋಡ್ರಿ, ಅವನಿ ಕಾರನ್ನು ಹತ್ತಿದಳು, ಅವನಿ ಕಾರಲ್ಲಿ ಹತ್ತಿದಳು, ಎಲ್ಲಿ ಹತ್ತಿದ್ಲು? ಕಾರಲ್ಲಿ ಹತ್ತಾಳ. ಇಲ್ಲೂ ಕೂಡ ಕಾರನ್ನು ಅಂದ್ರ ಇಲ್ಲಿ ಅಲ್ಲಿ ಅನ್ನತೈತಿ, ಆದ್ರ ಅರ್ಥ ಒಂದೇ ಕೊಡ್ತೈತಿ, ವಿಭಕ್ತಿ ಪ್ರತ್ಯಯಗಳು ಬೇರೆ ಐತಿ. ಹೀಗಾಗಿ ನಾವ್ ಇದನ್ನ ವಿಭಕ್ತಿಯ ಪಲ್ಲಟ ಅಂತ ಕರಿತೀವಿ. ಹಾಗಾದ್ರೆ ಪಕ್ಷಿಗಳ ದೆಸೆಯಿಂದ ಹಣ್ಣು ಬಿದ್ದಿತು, ಪಕ್ಷಿಗಳಿಂದ ಹಣ್ಣು ಬಿದ್ದಿತು. ನೋಡ್ರಿ, ಇಲ್ಲೇನೈತಿ, ಪಂಚಮಿಯ ವಿಭಕ್ತಿ ದೆಸೆಯಿಂದ ಅನ್ನೋದನ್ನ ಹಾಕಿ ವಾಕ್ಯವನ್ನ ಮಾಡಿದ್ರ, ಇಲ್ಲಿ ಪಕ್ಷಿಗಳಿಂದ ಇಂದ ಅನ್ನೋದನ್ನ ಹಾಕಿ ತೃತೀಯ ವಿಭಕ್ತಿಯಿಂದ ವಾಕ್ಯ ರಚನೆ ಆಗೈತಿ. ಆದ್ರೆ ಎರಡರದು ಅರ್ಥ ಏನು? ಒಂದೇ, ಪಕ್ಷಿಗಳಿಂದನ ಹಣ್ಣು ಕೆಳ ಬಿದ್ದಿದ್ದು. ಆ ಹೇಳುವ ರೀತಿ ಬೇರೆ ಆಗಿರ್ತೈತಿ. ಪಕ್ಷಿಗಳ ದೆಸೆಯಿಂದ ಹಣ್ಣು ಬಿದ್ದಿತು ಅಂತ ಹೇಳಿದ್ರ ಪಕ್ಷಿಗಳಿಂದ ಹಣ್ಣು ಬಿದ್ದಿತು ಅಂತ ಹೇಳ್ತೀವಿ. ವಿಭಕ್ತಿ ಪ್ರತ್ಯಯ ದೆಸೆಯಿಂದ ಅಂತ ಆದ್ರೆ ಇಲ್ಲಿ ಇಂದ ಅನ್ನೋದು ಐತಿ. ಹಾಗಾಗಿ ನಾವ್ ಇದನ್ನ ಏನಂತ ಕರಿತೀವಿ? ವಿಭಕ್ತಿಯ ಪಲ್ಲಟ. ವಿಭಕ್ತಿಯ ಪಲ್ಲಟ ಆದ್ರೂ ಕೂಡ ಅಲ್ಲಿ ಯಾವುದೇ ವಾಕ್ಯದ ಅರ್ಥ ಕೆಡುವುದಿಲ್ಲ, ಅದ್ರ ಅರ್ಥ ಒಂದನ್ನೇ ಕೊಡ್ತೈತಿ. ನಾವ್ ವಿಭಕ್ತಿ ಪಲ್ಲಟ ಅಂತ ಕರಿತೀವಿ. ನೋಡ್ರಿ, ನಾವೀಗ ಏನ್ ಮಾಡ್ಬೇಕಪ್ಪ ಅಂದ್ರ ವಿಭಕ್ತಿ ಪ್ರತ್ಯಯಗಳೊಳಗ ಇದನ್ನ ಮಾತ್ರ ನೆನಪಿನಲ್ಲಿ ಇಟ್ಕೋಬೇಕು. ಪ್ರಥಮವು, ದ್ವಿತೀಯ ಅಣ್ಣು, ತೃತೀಯ ಇಂದ, ಚತುರ್ಥಿ ಗೆ ಕೆ ಇದೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಇನ್ನೊಂದ್ ಐತೆ ಸಂಬೋಧನ ಎ ಇದ, ಅದ್ನು ಕೂಡ ನೆನಪಿಟ್ಕೋಬೇಕು. ಇದನ್ನ ನೆನಪಿಟ್ಕೊಂಡ್ಬಿಟ್ರ ನಮ್ಗೆ ಯಾವ್ದೇ ರೀತಿಯ ಪ್ರಶ್ನೆ ಕೇಳಿದ್ರು ಕೂಡ ನಮಗ ಅರ್ಥ ಆಗತ್ತ. ಹಾಗಾದ್ರೆ ನಾವು ಇಲ್ಲಿವರೆಗೂ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಅಭ್ಯಾಸ ಮಾಡಿದ್ವಿ. ಇನ್ನು ತಾವ್ಯಾರ.